मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ಬಹಳ ಚರ್ಚೆಯಲ್ಲಿರ್ತಕ್ಕಂಥದ್ದು ಸುಪ್ರೀಂ ಕೋರ್ಟ್ ಮತ್ತು ರಾಷ್ಟ್ರಪತಿ ನಡುವೆ ನಡೀತಾ ಇರ್ತಕ್ಕಂಥ ಜಂಗಿ ಕುಸ್ತಿ. ಏನ್ ಜಂಗಿ ಕುಸ್ತಿ? ನಾನಾ ನೀನಾ, ನಿನ್ನಿಂದ ನಾನಾ, ನನ್ನಿಂದ ನೀನಾ ಅನ್ನೋ ಪ್ರಶ್ನೆಯನ್ನ ಇವತ್ತು ರಾಷ್ಟ್ರಪತಿ ಕೇಳ್ತಾ ಇದ್ದಾರೆ. ಅಂದ್ರೆ ಯಾರು ಹೆಚ್ಚು ಅಂತ, ಯಾರು ಹೆಚ್ಚು ಅನ್ನೋ ಪ್ರಶ್ನೆ ಇವತ್ತು ಇಡೀ ದೇಶದ ಮುಂದೆ ಬಂದಿದೆ. ಈಗಾಗಲೇ ಅದಕ್ಕೆ ಉತ್ತರ ಸಂಜೀವ್ ಖನ್ನಾ ಕೊಟ್ಟಿದ್ದಾರೆ. ನೀವ್ ಯಾರು ಅಲ್ಲ, ಕಾನ್ಸ್ಟಿಟ್ಯೂಷನ್ is supreme ಅಂತ ಹೇಳಿ ಈಗಾಗಲೇ ಮೋದಿ ಸರ್ಕಾರಕ್ಕೆ, ರಾಷ್ಟ್ರಪತಿಗಳಿಗೆ ಒಂದು ದೊಡ್ಡ ತಪರಾಕಿಯನ್ನ ಕೊಟ್ಟಿದ್ರು. ಇವತ್ತು ಸಂಜೀವ್ ಖನ್ನಾ ರಿಟೈರ್ಡ್ ಆಗೋದನ್ನೇ ಕಾದು ಕೂತ್ಕೊಂಡಿದ್ರು. ಸಂಜೀವ್ ಖನ್ನಾ ರಿಟೈರ್ಡ್ ಆಗೋದನ್ನೇ ಕಾಯ್ದು ಕೂತ್ಕೊಂಡಿದ್ರು ಬಿಜೆಪಿ ಮತ್ತು ಬಿಜೆಪಿಯ ನೇಮಿಸಿರ್ತಕ್ಕಂಥ ರಾಷ್ಟ್ರಪತಿ. ಇಲ್ಲಿ ಇವರು ನಮ್ಮ ಗೌರವಾನ್ವಿತ ರಾಷ್ಟ್ರಪತಿಗಳು. ಇವರು ಬಿಜೆಪಿ ನೇಮಿಸಿರ್ತಕ್ಕಂಥದ್ದು ಯಾಕೆ ಅಂತ ಹೇಳ್ತೀನಿ, ಅವರು ಬಿಜೆಪಿಯ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತ. ಸೊ ನಾನಾ ನೀನಾ ಅನ್ನೋ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಯಾಕೆಂದ್ರೆ ಸಂಜೀವ್ ಖನ್ನಾ ಎಲ್ಲಿವರೆಗೂ ರಿಟೈರ್ಡ್ ಆಗೋವರೆಗೂ ಕೂಡ ಈ ಸರ್ಕಾರ ಮೌನವಾಗಿತ್ತು, ಕೈ ಕಟ್ ಕಟ್ ಬಾಯಿ ಮುಚ್ಕೊಂಡು ಕೂತಿತ್ತು. ಮತ್ತು ಅವ್ರಿಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ರು ಸಂಜೀವ್ ಖನ್ನಾ, ನೀವಾ ನಾವಾ ಅಂತ ಕೇಳ್ಬೇಡಿ, ಇಲ್ಲಿ ಸಂವಿಧಾನವೇ ಪರಮಾಧಿಕಾರ, ಸಂವಿಧಾನವೇ ಪರಮ, ಸಂಸತ್ತು ಅಲ್ಲ, ನಾನು ಅಲ್ಲ, ನೀವು ಅಲ್ಲ, ಸಂವಿಧಾನ ಪ್ರಕಾರ ಇಲ್ಲ ನಾನು ನಡಿಬೇಕು ಅಂತ. ಸೊ ಅಲ್ಲಿವರೆಗೂ ಸಂಜೀವ್ ಖನ್ನಾ ನೇನೆ ರಿಟೈರ್ಡ್ ಆದ ತಕ್ಷಣನೇ ದ್ರೌಪದಿ ಮುರ್ಮು ಅವರಿಗೆ ಧೈರ್ಯ ಬಂದಿದೆ. ಧೈರ್ಯ ಬಂದು ಕೇಳ್ತಾ ಇದ್ದಾರೆ ಪ್ರಶ್ನೆಗಳನ್ನ. ಸುಮಾರು 14 ಪ್ರಶ್ನೆಗಳನ್ನ ಕೇಳಿದ್ದಾರೆ ಇವತ್ತು. ಕೇಳಿ ಯಾರಿಗೆ? ಸುಪ್ರೀಂ ಕೋರ್ಟ್ ಪ್ರಶ್ನೆಗಳನ್ನ ಕೇಳಿ ಇವತ್ತು ಆ ಪ್ರಶ್ನೆಗಳನ್ನ ಮೀಡಿಯಾಗೆ ಕೊಟ್ಟಿದ್ದಾರೆ. ಅಂದ್ರೆ ನಾವು ಸುಪ್ರೀಂ ಕೋರ್ಟ್ ನ ಕಂಟ್ರೋಲ್ ಮಾಡ್ತೀವಿ, ನಮ್ಮ ಕೈಗೆ ಸುಪ್ರೀಂ ಕೋರ್ಟ್ ತಗೊಳ್ತಾ ಇದ್ವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈಗಾಗಲೇ ನಮ್ಮ ಭಾರತ ದೇಶದಲ್ಲಿ ಸುಪ್ರೀಂ ಕೋರ್ಟ್ ಇರ್ಲಿ, ಪ್ರತಿಯೊಂದು ಸಣ್ಣ ಸಣ್ಣ ಒಂದು ಸಂಸ್ಥೆಗಳಿಂದ ಹಿಡಿದು ಎಲ್ಲವನ್ನು ಕೂಡ ಇವತ್ತು RSS BJP ತನ್ನ ಕಂಟ್ರೋಲ್ ತಗೊಳ್ತಾ ಇದೆ. ಮತ್ತು ಇಲ್ಲಿ RSS ಪೂರಕ ಒಂದು ವಾದವನ್ನ, ಒಂದು ವೈಚಾರಿಕತೆಯನ್ನ ಇಡೀ ದೇಶದಲ್ಲಿ ತುಂಬತಕ್ಕಂತ ಮತ್ತು ವಿಚಾರ ಶೂನ್ಯತೆಯನ್ನ ಇಡೀ ದೇಶದಲ್ಲಿ ತುಂಬತಕ್ಕಂತ ಪ್ರಯತ್ನವನ್ನ ಮಾಡ್ತಾರೆ. ಅಂದ್ರೆ ಜನ ಯೋಚಿಸಬಾರ್ದು, ಪ್ರಶ್ನೆ ಮಾಡಬಾರ್ದು. ಯಾರು ಪ್ರಶ್ನೆ ಮಾಡ್ತಾರೋ ಅವ್ರ ಬಾಯಿ ಮುಚ್ಚಿ, ಅವ್ರ ಬಾಯಿ ಮಂದ್ ಮಾಡಿ, ಅವರನ್ನ ಆಚೆಗೆ ಹಾಕಿ ಅಥವಾ ಅವರನ್ನ ಮಾತನ್ನ ಮುಚ್ಚಿಸಿ. ಇದು ಈ ದೇಶದ ವಾತಾವರಣ. ಸೊ ಅಂಥದ್ದೇ ವಾತಾವರಣ ಇವತ್ತು ರಾಷ್ಟ್ರಪತಿ ದ್ರೌಪದಿ ಮುರ್ಮು ತಮ್ಮ 14 ಪ್ರಶ್ನೆಗಳ ಅಸ್ತ್ರವನ್ನ ಸುಪ್ರೀಂ ಕೋರ್ಟ್ ಮೇಲೆ ಪ್ರಯೋಗ ಮಾಡಿದ್ದಾರೆ.
ಅದೇ time line, the time sense of ರಾಷ್ಟ್ರಪತಿ ನಾವು ಗಮನಿಸ್ಬೇಕು. ಏನು ಅಂತಂದ್ರೆ, ಯಾಕೆ ಸಂಜೀವ್ ಖನ್ನಾ ರಿಟೈರ್ಡ್ ಆದ್ಮೇಲೆ ಇದು ತೆಗೆದುಕೊಂಡ್ರು ಅಂತ. ನಿನ್ನೆ ನೀವು ಒಂದು ಫೋಟೋ ನೋಡ್ಬೋದು. ಏನ್ ಫೋಟೋ ಅಂದ್ರೆ, ಬಿ ಆರ್ ಗವಾಯಿ ಅವರು ಪ್ರಮಾಣ ವಚನ ಸ್ವೀಕರಿಸ್ತಕ್ಕಂಥ ಸಂದರ್ಭದಲ್ಲಿ ಅವರು ರಾಷ್ಟ್ರಪತಿಗಳಿಗೆ ಕೂತು ಅವರು ನಿಂತ್ಕೊಂಡು ಪ್ರಮಾಣ ವಚನ ತೆಗೆದುಕೊಳ್ತಾರೆ. ನಂತರ ಅವರು ಭೇಟಿ ಮಾಡಿ ಕೈ ಕುಲ್ತಕ್ಕಂಥದ್ದು ಪ್ರಧಾನಿ ನರೇಂದ್ರ ಮೋದಿ ಅವರು. ಪ್ರಧಾನಿ ನರೇಂದ್ರ ಮೋದಿ ಅವರು 2 ಇಂಚು ಮುಂದೆ ಬಾಗಿ ಒಂದ್ ಕೈ ಹಿಂದಕ್ಕೆ ಇಟ್ಕೊಂಡು ಮುಂದಕ್ಕೆ ಅವ್ರಿಗೆ ಶೇಕ್ ಹ್ಯಾಂಡ್ ಮಾಡ್ತಾರೆ. ಬಿ ಆರ್ ಗವಾಯಿ ಎರಡು ಕೈ ಇಟ್ಕೊಂಡು ಶೇಕ್ ಹ್ಯಾಂಡ್ ಮಾಡ್ತಾರೆ. So as a psychology student, as a mind set reader, ಈ ಕೈ ಹಿಡ್ಕೊಂಡು ಎರಡು ಕೈ ಹಿಡ್ಕೊಂಡು ಕುಲ್ಕೋದಿದೆಯಲ್ಲ, ಸೊ ಅದು ಏನ್ ಅರ್ಥ ಅಂದ್ರೆ, ನಾನ್ ನಿಮ್ ಪರವಾಗಿದ್ದೀನಿ, I assure you, I am with you ಅಂತ. ಈಗ ಯಾರು ಯಾರ ಜೊತೆಗಿದ್ದಾರೆ ಅಂತ ಹೇಳಿ ಅನ್ನೋ ಪ್ರಶ್ನೆ ಮೈಂಡ್ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದಂತಹ ಕೆಲವೇ 6 ಗಂಟೆಗಳ ನಡುವೆ 14 ಬಾಣಗಳು ಬಂದಿದೆ ಸುಪ್ರೀಂ ಕೋರ್ಟ್. ನಾನಾ ನೀನಾ ಅಂತ ಕೇಳ್ತಾರೆ. ಏನು ಅದರಲ್ಲಿ ಪ್ರಮುಖವಾಗಿ ರಾಷ್ಟ್ರಪತಿಗಳಿಗೆ ಮತ್ತು ರಾಜ್ಯಪಾಲರಿಗೆ ಗಡುವು ನಿಗದಿ ಮಾಡಿದೆ. ರಾಜ್ಯಪಾಲರಿಗೆ 1 ತಿಂಗಳ ಗಡುವು, ರಾಷ್ಟ್ರಪತಿಗಳಿಗೆ 3 ತಿಂಗಳ ಗಡುವು. ಇದು 5ನೇ ಕ್ಲಾಸ್ ಅಲ್ಲಿ ಪೌರನೀತಿ ಪಾಠದಲ್ಲಿ ಅದು ಓದ್ಕೊಂಡ್ರೆ ಸಾಕಾಗಿತ್ತು. ಆದ್ರೂ ಅವ್ರು 14 ಪ್ರಶ್ನೆ ಕೇಳಿದರೆ, ಏನೇನ್ ಕೇಳಿದರೆ, ಯಾಕೆ ಇವ್ರಿಗೆ ಸುಪ್ರೀಂ ಕೋರ್ಟ್ ಇಷ್ಟೊಂದು ಉರಿ ಮತ್ತು ಏನೇನ್ ನಡೀತು ಅಂತ ಹೇಳಿ ನಿಮ್ಗೆ ಆಗ್ಲೇ ಗೊತ್ತು. ಆದ್ರೆ ಒಂದೊಂದು ಹೇಳ್ತಾ ಹೋದ್ರೆ, ಚೀಫ್ ಜಸ್ಟಿಸ್ ಬಿ ಆರ್ ಗವೈ ಅವ್ರಿಗೆ ಪತ್ರವನ್ನ ಬರ್ತಿದ್ದಾರೆ. ಚಾಲೆಂಜಿಂಗ್, ಫಸ್ಟ್ ಚಾಲೆಂಜ್ ಅವ್ರಿಗೆ ಇರ್ತಕ್ಕಂಥ. ಈಗಾಗಲೇ ವಕ್ಫ್ ಬಿಲ್ ಈಗ ಅವರು ಹೇಳಿದ್ದಾರೆ, 20ನೇ ತಾರೀಕು ನಾನು ಇದಕ್ಕೆ ಜಡ್ಜ್ಮೆಂಟ್ ಕೊಡ್ತೀನಿ, ಮತ್ತು ಅದಕ್ಕೆ ರೆಡಿಯಾಗಿ ಬನ್ನಿ, ಮಧ್ಯಂತರ ಆಜ್ಞೆನ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾರೆ. Supreme Court can set a timeline for governors and president as observed by two judge bench in a landmark judgment in Tamil Nadu governor case. Tamil Nadu governor Ravi ಎಷ್ಟು ಮಟ್ಟಿಗೆ ಟಾರ್ಚರ್ ಕೊಟ್ಟಿದ್ದಾರೆ, ಎಷ್ಟು ಮಟ್ಟಿಗೆ ರವಿ ಇಡೀ ತಮಿಳುನಾಡಿನ ಆಡಳಿತವನ್ನ ಕೈಗೆ ತೆಗೆದು ಹಿಡ್ಕೊಂಡಿದ್ದಾರೆ ಮತ್ತು ಹೆಜ್ಜೆ ಹೆಜ್ಜೆಗೂ ಕಿರುಕುಳ ಕೊಡ್ತಾರೆ, ಮಾನಸಿಕ ಯಾತನೆಯನ್ನ ಮುಖ್ಯಮಂತ್ರಿಗಳಿಗೆ ಕೊಡ್ತಾರೆ ಅನ್ನೋದು ನಾವೆಲ್ಲ ನೋಡಿದೀವಿ. ಮತ್ತು ಅವರಿಬ್ಬರ ನಡುವೆ ನಡೀತಕ್ಕಂಥ ಜಂಗಿ ಕುಸ್ತಿ ಇವತ್ತು ಸುಪ್ರೀಂ ಕೋರ್ಟ್ ಮತ್ತು ರಾಷ್ಟ್ರಪತಿ ಅನ್ನೋ ಜಂಗಿ ಕುಸ್ತಿಗೆ ಕನ್ವರ್ಟ್ ಆಗಿದೆ. ಸೊ ಅದನ್ನೇ ಇವತ್ತು ಈ ಮುಖ್ಯಮಂತ್ರಿ ಸ್ಟಾಲಿನ್, ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಇದನ್ನೇ ಹೇಳ್ತಾರೆ, ಇದು ಸುಪ್ರೀಂ ಕೋರ್ಟ್ನ ಪರಮಾಧಿಕಾರದ ಮೇಲೆ ರಾಷ್ಟ್ರಪತಿಗಳು ಮಾಡಿರ್ತಕ್ಕಂಥ ದಾಳಿ ಅಂತ ಹೇಳಿ ನೇರವಾಗಿ ಅವರು ಎದುರ್ಕೊಳ್ಳದೆ ಹೇಳಿದ್ದಾರೆ. ರಾಷ್ಟ್ರಪತಿಗಳನ್ನು ಅನ್ನೋ ಸ್ಥಾನಕ್ಕೂ ಕೇರ್ ಮಾಡದೆ ಹೇಳಿದ್ದಾರೆ. ಸೊ ಅದು ಸ್ಟಾಲಿನ್ ಅವರ ಧೈರ್ಯ. ಈಗ ನಾನ್ ನಿಮ್ ಮುಂದೆ ಧೈರ್ಯ ಅಂತ ತೋರ್ತಾನೆ ಅಂದ್ರೆ, ಇವ್ರು ಏನೇನ್ ಕ್ವಶನ್ ಕೇಳಿದಾರೆ, ಇವ್ರು ಯಾಕೆ ಕೇಳ್ತಾ ಇದಾರೆ ಅಂದ್ರೆ ನಿಮ್ಗೆ ಹೇಳ್ತಾ ಹೋಗ್ತೀನಿ ನೋಡಿ. Chief Justice India from Constitution Bench address 14 presidential questions ಅಂತ. ಸಾಮಾನ್ಯವಾಗಿ ಅಂದ್ರೆ ರಾಷ್ಟ್ರಪತಿಯ ಗರಿಮೆ, ರಾಷ್ಟ್ರಪತಿ ಹಿರಿಮೆ, ಆ ಸ್ಥಾನಮಾನ ಕುಸಿದೋಯ್ತು. ಈ ರೀತಿ ಯಾವ ರಾಷ್ಟ್ರಪತಿಯು ಮಾಡಿರಲಿಲ್ಲ. ಇವ್ರು ಯಾವ ಮಟ್ಟಕ್ಕೆ ಹೋಯ್ತಾರೆ ಈ ರಾಷ್ಟ್ರಪತಿಗಳು ಅಂತಂದ್ರೆ, ಸೋನಿಯಾ ಗಾಂಧಿಗೂ ಪತ್ರ ಬರೀತಾರೆ, ಸಿದ್ದರಾಮಯ್ಯನಿಗೂ ಪತ್ರ ಬರೀತಾರೆ. ಕೊನೆಗೆ ಯಾರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಾತ್ರ ಅವನಿಗೂ ಪತ್ರ ಬರೀತಾರೆ. ಸೊ ಅಲ್ಲಿಗೆ ಬಂದೋಗಿದೆ ನಮ್ಮ ರಾಷ್ಟ್ರಪತಿಗಳ ಸ್ಥಾನಮಾನ, ಹಿರಿಮೆ, ಗರಿಮೆ. ಇದು ನಾನು ಅವಮಾನ ಮಾಡ್ತಾ ಇಲ್ಲ, ಅವ್ರನ್ನ ಅವರೇ ಅವಮಾನ ಮಾಡ್ಕೋತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಪತ್ರ ಬರೀತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದೆ, ನೀವು ಪತ್ರ ಬರೆಯೋದಲ್ಲ, ಕೇಸ್ ಹಾಕ್ಬೇಕು ನೀವು. ಸಾಲಿಸಿಟರ್ ಜನರ ಮೂಲಕ ನೀವು ಉತ್ತರ ಕೊಡ್ಬೇಕು ನೀವು. That is the process, is not writing love letter. At a time when the gap between the judiciary and the executive wielding Justice B.R. Gavai ಏನು ಇವತ್ತು ತಗೊಂಡ್ರು ಒನ್ ಪ್ರಮಾಣ ವಚನ, ಅಲ್ಲಿರ್ತ ಸುಪ್ರೀಂ ಕೋರ್ಟ್ನ ಏನು ಅಣುಬಾಂಬ್, ಯಾರು ನಮ್ಮ ಧನಕರ್, ಉಪರಾಷ್ಟ್ರಪತಿ ಧನಕರ್ ಅಣುಬಾಂಬ್ ನಮ್ಮ ಮೇಲೆ ಪ್ರಯೋಗ ಮಾಡ್ತಾರೆ ಇವರು ಸುಪ್ರೀಂ ಕೋರ್ಟ್ನವರು ಅಂತ ಹೇಳಿದ್ರು. 142, Article 142 deliver complete justice ಅಂದ್ರೆ ಯಾರೇ ಸಂವಿಧಾನ ವಿರುದ್ಧ ಹೋದಾಗ, ಈ ದೇಶದ ಐಕ್ಯತೆಗೆ, ಭಾವೈಕ್ಯತೆಗೆ ಮತ್ತು ಪರಮಾಧಿಕಾರಕ್ಕೆ ಧಕ್ಕೆ ಬಂದಾಗ 142 ನ ಜಾರಿ ಮಾಡೋ ಅಧಿಕಾರ ಸುಪ್ರೀಂ ಕೋರ್ಟ್ಗಿದೆ. ಸೊ ಅದು ಪರಮಾಣು ಬಾಂಬ್ ಅಂತ ಹೇಳಿ ಹೇಳಿದ್ರು. The newly Justice Gavai faces the first challenge. ಅವ್ರು ಹೇಳ್ತಾ ಇದಾರೆ ಒಂದು ಇಲ್ಲಿ powers conferred under Article 143, 142 ಹೋಗಿಲ್ಲ ಅವರು, 143 ಬಂದು ಕೇಳ್ತಾರೆ. Constitution seek advice on Supreme Court decision in the landmark Tamil Nadu Governor judgment, with President Draupadi Murmu asking the top court, how can Supreme Court put a timeline? How can Supreme Court put timeline? ಹೆಂಗೆ ಸುಪ್ರೀಂ ಕೋರ್ಟ್ ಟೈಮ್ ಲೈನ್ ಹಾಕುತ್ತೆ when the Constitution does not? Constitution ಹೇಳ್ದೆ ಇದ್ಮೇಲೆ, ಕಾನ್ಸ್ಟಿಟ್ಯೂಷನ್ ಹೇಳ್ದೆ ಇದ್ಮೇಲೆ, ಕಾನ್ಸ್ಟಿಟ್ಯೂಷನ್ ಹೇಳ್ದೆ ಇದ್ಮೇಲೆ ಸುಪ್ರೀಂ ಕೋರ್ಟ್ ಹೆಂಗ್ ಹಾಕುತ್ತೆ? ಕ್ವಶನ್ ನಂಬರ್ 1. ಅಂದ್ರೆ ನೀವು ನಮ್ ಕ್ವಶನ್ ಹಾಕ್ಬೇಡಿ, ನೀವು ನಮ್ ಟೈಮ್ ಲೈನ್ ಹಾಕ್ಬೇಡಿ. Who are you? ಯಾರ್ ನೀವು ನಮ್ ಟೈಮ್ ಲೈನ್ ಹಾಕೋದಕ್ಕೆ? ಯಾರ್ ನೀವು? ನಿಮ್ಮ ಅವಕಾಶ ಏನು? ನಿಮ್ ಲೆವೆಲ್ ಏನು? ಇದು ರಾಷ್ಟ್ರಪತಿ ಕೇಳ್ತಾ ಇರೋದು ಪ್ರಶ್ನೆ. Chief Justice of India will now be required to set up a constitution bench comprising 5 or more judges to provide an opinion to the 14 questions posed by President Draupadi Murmu. ನನ್ಗೆ ಅರ್ಥ ಆಗ್ಲಿ, ಯಾಕೆ ಇವರು ಬೆಂಚ್ ಮಾಡ್ಬೇಕು? ಬೆಂಚ್ ಮಾಡೋ ಅವಶ್ಯಕತೆ, ಅವರು ಸಾಲಿಸಿಟರ್ ಜನರಲ್ ಮೂಲಕ ಉತ್ತರ ಕೇಳಬೇಕಾಗಿತ್ತು, ಇವರು ಬೆಂಚ್ ಮಾಡ್ತಾರಂತೆ. ಅಂದ್ರೆ ಇದು ಈ ಮೀಡಿಯಾ ರಿಪೋರ್ಟ್ ಅವ್ರು ಮಾಡ್ತಾರೆ ಅಂತ ಏನು ಬಂದಿಲ್ಲ, ಅವ್ರು ಮಾಡ್ತೀವಿ ಅಂತಲೂ ಎಲ್ಲೂ ಹೇಳಿಲ್ಲ. ಆದ್ರೆ ಗೋಧಿ ಮೀಡಿಯಾದ ಚಾನೆಲ್ಗಳು ಇದನ್ನ ಹೈಲೈಟ್ ಬೆಳಗ್ಗೆಯಿಂದ ಇವತ್ತವರೆಗೂ ಇಷ್ಟೊತ್ತವರೆಗೂ ಇದನ್ನೇ ಓಡಿಸಿದಾವೆ. ಸೊ ಅದರಲ್ಲಿ 14 ಕ್ವಶನ್ಗಳು ಏನು ಕೇಳ್ತಾರೆ ಅಂತಂದ್ರೆ, what are the constitutional options before a governor when a bill presented to him under Article 200 of the Constitution of India?
ಆರ್ಟಿಕಲ್ 200ನೇ ಪ್ರಕಾರ ಒಂದು ಬಿಲ್ ಅನ್ನ ಪ್ರೆಸೆಂಟ್ ಮಾಡಿದಾಗ ಗವರ್ನರ್ಗೆ ಅವ್ರಿಗೆ ಕಾನ್ಸ್ಟಿಟ್ಯೂಷನ್ ಆಪ್ಷನ್ಸ್ ಏನೇನು, ಕಾನ್ಸ್ಟಿಟ್ಯೂಷನ್ ಇದೆ ಏನೇನು ಅಂತ ಹೇಳಿ ಅವ್ರಿಗೆ ಇರತಕ್ಕಂಥದ್ದು ಆಪ್ಷನ್ ಇಷ್ಟೇ. ಆ ಬಿಲ್ಲನ್ನ ಪರಾಮರ್ಶೆ ಮಾಡಬೇಕು, ಒಪ್ಪಿಗೆ ಕೊಡ್ಬೇಕು. ಒಪ್ಪಿಗೆ ಕೊಡ್ಲಿಲ್ಲ ಅದಕ್ಕೆ ಮತ್ತೆ ಅದು ರಿವ್ಯೂ ಬರಿಬೇಕು, ನನಗೆ ಇದು ನಂಗೆ ಇಷ್ಟ ಆಗಿಲ್ಲ, ಇದಾಗಿಲ್ಲ, ಇದನ್ನ ಸರಿ ಮಾಡಿ ಅಂತ ಹೇಳ್ಬೇಕು. ಅದಾದ ಒಂದು ತಿಂಗಳಿಗೆ, ಅದು ಅಷ್ಟು ಒಂದು ತಿಂಗಳ ಒಳಗಡೆಗೆ ಅದು ಅವರು ಒಪಿನಿಯನ್ ಬರೀಲಿಲ್ಲ ಅಂತಂದ್ರೆ ಅಥವಾ ವಾಪಸ್ ಕಳಿಸ್ಲಿಲ್ಲ ಅಂತಂದ್ರೆ it consider as agreed, ಅದು ಕಾನೂನು ಆಯ್ತು ಅಂತಲೇ ಅರ್ಥ. ಇದು 5ನೇ ಕ್ಲಾಸ್ ಅಲ್ಲಿ ಇರ್ತಕ್ಕಂಥ ಪೌರನೀತಿ. ಸೊ ಇದು ಮತ್ತೆ ಕೇಳ್ತಾ ಇದಾರೆ ಮೇಡಮ್ ದ್ರೌಪದಿ ಮುರ್ಮು ಏನಂತ, ಆರ್ಟಿಕಲ್ 200 ಪ್ರಕಾರ opinion of Constitution of India ಎಲ್ಲಿದೆ, ಪ್ರೆಸೆಂಟೆಡ್ ಟು ಹಿಮ್ ಅಂಡರ್ ಏನಿದೆ, ಏನೇನಿದೆ ಅಂತ ಹೇಳಿ. Is the governor bound by the aid to advice tendered by the councils of ministers while exercising the options available with him when bill presented before him under Article 200 of the Constitution? ಅಂದ್ರೆ 200ನೇ ಆರ್ಟಿಕಲ್ ಪ್ರಕಾರ ಅವರು ಕೌನ್ಸಿಲ್ ಮಿನಿಸ್ಟರ್ಸ್ ಅಡ್ವೈಸ್ ಪ್ರಕಾರನೇ ಕೆಲಸ ಮಾಡ್ಬೇಕಾ? ಹೌದು. Is not independent, is bound by constitution, is bound by advice of council of ministers. ಅವರು ಹೊರಗಿನ ಶಕ್ತಿಯಿಂದ ಸಲಹೆ ತಗೊಳಂಗಿಲ್ಲ. ಕರ್ನಾಟಕದಲ್ಲಿ ನಡೀತಿದ್ದು, ನನ್ಗೆ ತಗೊಂಡೆ ನಾನು ಮಾಡ್ದೆ ಅಂತ ಹೇಳಿ ಬಿಲ್ ಕೇಸ್ನ ಅನುಮತಿ ಕೊಟ್ಟಿದ್ದು ಕೂಡ ನಾವು ನೋಡಿದ್ವಿ. ಎರಡನೇ ಪ್ರಶ್ನೆ, is the governor bound by the aid and advice tendered by the Council of Ministers while exercising all the options available with him when a bill presented before him under Article 200 of the Constitution of India? Is the governor bound by the aid, advice tendered by the council's ministers while exercising all the opinions available with him? ಅವರ ಹತ್ರನೇ ಎಲ್ಲ ಒಪಿನಿಯನ್ ಇದ್ದಾಗ ಅವರು ಕೌನ್ಸಿಲ್ಸ್ ನಿರ್ಣಯ ಸಲಹೆ ಯಾಕೆ ತಗೋಬೇಕು ಅಂತ? ಇಲ್ಲ ಮೇಡಮ್, ಕೌನ್ಸಿಲ್ಸ್ ಯಾಕೆ ಅಡ್ವೈಸ್ ತಗೋಬೇಕು ಅಂತಂದ್ರೆ, ರಾಜ್ಯಪಾಲರು ಅವರು ಸಂವಿಧಾನದ ಪ್ರತಿನಿಧಿ, ಅವ್ರಿಗೆ ಏನದು ಸ್ವಂತ ನಿರ್ಧಾರ ತೆಗೆದುಕೊಳ್ಳೋ ಹಾಗಿಲ್ಲ. ಅವರು on advice of council minister ಪ್ರಕಾರನೇ ತಗೋಬೇಕು ಅವರು. ಯಾಕಂದ್ರೆ is the head of the constitution, is the head of the government, and government run by councils of ministers and leader of the government, chief minister or prime minister. So ಇದು ವೆರಿ ಸಿಂಪಲ್ ಕಾನ್ಸ್ಟಿಟ್ಯೂಷನ್ ಇದು. ಸೊ ನೀವು ಬಹಳ ಏನೋ ದೊಡ್ಡ ಕನ್ಫ್ಯೂಸ್ ಮಾಡ್ಕೊಂಡು ಕೇಳ್ತಾ ಇದ್ದೀರಾ. ಮೋಸ್ಟ್ ಏನು ಸುಪ್ರೀಂ ಕೋರ್ಟ್ ಏನ್ ಹೇಳ್ತೇವೆ ನೋಡೋಣ. ಮೂರನೇ ಪ್ರಶ್ನೆ, is the exercise of constitutional discretion by the governor under Article 200 of the Constitution of India justiciable? Is the exercise of constitutional discretion by the governor? No, discretion. ಇದು ಡಿಸ್ಕ್ರಿಷನ್ ಅಂದ್ರೆ ನೀವು ಅಂದ್ರೆ ಸ್ವನಿರ್ಧಾರ ಇದೆಯಲ್ಲ, ಅಂದ್ರೆ ತಮ್ಮ ನಿರ್ಣಯಾತ್ಮಕ ನಿರ್ಣಯಗಳನ್ನ ಈ ರೀತಿಯ ಆರ್ಟಿಕಲ್ ಅಲ್ಲಿ ತಗೊಳಂಗಿಲ್ಲ. ಅದನ್ನ ಹೇಳಿದೆ, ಆರ್ಟಿಕಲ್ ಸ್ಪಷ್ಟವಾಗಿ ಹೇಳಿದೆ. ಸೊ ನೀವು ಮತ್ತೆ ಅದನ್ನೇ ಕೇಳ್ತಾ ಇದ್ದೀರಾ, ಏನಂತ ನೀವು ತಗೋಬೋದಾ ಅವರು? Is a exercise of constitutional discretion by the governor under Article 200 of the Constitution of India justiciable? ಇಲ್ಲ. Is Article 361 of the Constitution of India an absolute bar to the judicial review in relation to the actions of governor under Article 200 of the Constitution of India? Is Article 361 of Constitution of India an absolute bar? ಅದೊಂದು ತಡೆಯೇ, ಯಾವುದು 361 ತಡೆಯೇ ಜುಡಿಷಿಯಲ್ ರಿವ್ಯೂ, ನ್ಯಾಯಿಕ ಸಾಂವಿಧಾನಿಕ ಒಂದು ರಿವ್ಯೂ ಮಾಡೋದಕ್ಕೆ, ವಿಶ್ಲೇಷಣೆ ಮಾಡೋದಕ್ಕೆ ಇದೊಂದು ತಡೆಯೇ in relation to the actions of governor under Article 200 of the Constitution of India? ಈ ಆರ್ಟಿಕಲ್ 200 ಅನ್ನ ನೀವು ಮಾಡೋದಕ್ಕೆ 361 ತಡೆಯೇ? ತಡೆ ಅಲ್ಲ. ತಡೆ ಆಗಿದ್ರೆ ಇಷ್ಟಕ್ಕೆ ಎಲ್ಲಾ ಬೊಮ್ಮಾಯಿ ವರ್ಸಸ್ ಕರ್ನಾಟಕ ಗವರ್ಮೆಂಟ್ ಅಲ್ಲೇ ನಿಮ್ಗೆ ಈ ಕ್ವಶನ್ ಆನ್ಸರ್ ಸಿಕ್ಕಿದೆ. ಬೊಮ್ಮಾಯಿ ವರ್ಸಸ್ ಕರ್ನಾಟಕ ಗವರ್ಮೆಂಟ್, ಅದರಲ್ಲಿ ನಿಮ್ಗೆ ರಾಷ್ಟ್ರಪತಿ, ಬೊಮ್ಮಾಯಿ ವರ್ಸಸ್ ರಾಷ್ಟ್ರಪತಿ, ಸೆಂಟ್ರಲ್ ಗವರ್ಮೆಂಟ್, ರಾಷ್ಟ್ರಪತಿ ಆಡಳಿತ ಹೇರಿದಾಗ್ಲೇ ಇದಕ್ಕೆ ಉತ್ತರ ಸಿಕ್ಕಿದೆ. ಹಂಗ್ ಮಾಡಕ್ ಬರಲ್ಲ. ಅದೇ ರೀತಿ ಮಹಾರಾಷ್ಟ್ರದಲ್ಲಿ ಈ ಸಮ್ಮಿಶ್ರ ಸರ್ಕಾರನ ಒಡೆದು ರಾಷ್ಟ್ರಪತಿಗಳು, ರಾಜ್ಯಪಾಲರು ಸರ್ಕಾರನ ಹೊಸ ಸರ್ಕಾರ ತಂದ್ರಲ್ಲ, ಸೊ ಅದು ಕೂಡ ಸಾಂವಿಧಾನಿಕ ವಿರೋಧನೆ ಇದೆ. 361 ವಿರುದ್ಧನೇ, 200 ಅನ್ನ ಬಳಸಿ ತಂದ್ರಲ್ಲ, ಅದು ವಿರುದ್ಧನೇ. ಆದ್ರೆ ಅದು ಅನಧಿಕೃತ ಸರ್ಕಾರ ನಡೆದೋಯ್ತು. ಆ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟೇ ಪರ್ಮಿಷನ್ ಕೊಟ್ಟಿತ್ತು, ಅದು ಅನಧಿಕೃತವಾಗಿ ಬಂದ ಸರ್ಕಾರ. ಇನ್ the absence, ಐದನೇದು ಪ್ರಶ್ನೆ, in the absence of constitutionally prescribed time limit, in the absence of constitution, constitution ಇಲ್ವೇ ಇಲ್ಲ, ಅದು ಟೈಮ್ ಲಿಮಿಟ್ ಇದೆ, ಪ್ರಿಸ್ಕ್ರೈಬ್ಡ್ ಟೈಮ್ ಲಿಮಿಟ್ ನೀವು ಇಲ್ಲ ಅಂತ ಹೇಳ್ತಾರೆ madam. And the manner of exercise of powers by the governor, can timeline be imposed and the manner of exercise be prescribed through judicial orders for the exercise of powers under Article 200 of the Constitution of India by the governor? ಅಂದ್ರೆ ನೀವು ಡೆಡ್ ಕಾನ್ಸ್ಟಿಟ್ಯೂಷನ್ಗೆ ಟೈಮ್ ಲಿಮಿಟೇ ಇಲ್ಲ ಅಂದ್ಮೇಲೆ ಹೆಂಗ್ ನೀವು ಆರ್ಟಿಕಲ್ ಕೇಳ್ತೀರಾ?
ಮೇಡಮ್, ಒಂದ್ ನಮ್ ದೇಶದಲ್ಲಿ ಇನ್ನೊಂದು ಕಾನೂನು ರೆಡ್ ಟೇಪಿಸಮ್ ಅಂತ ಕೇಳಿದೀರಾ? ರೆಡ್ ಟೇಪಿಸಮ್ ಅಂದ್ರೆ ವಿಳಂಬ ನೀತಿ. ಅಂದ್ರೆ ಎಷ್ಟು ಸಾಧ್ಯವೋ ಅಷ್ಟು ತಳ್ಳಾಕೋದು, ಆ ರೆಡ್ ಟೇಪಿಸಮ್ ಅಂತ ಕರಿತೀವಿ. ಈ ರೆಡ್ ಟೇಪಿಸಮ್ ಯಾಕೆ ಅಂತಂದ್ರೆ, ಸೊ ಅದು ಬಿಸ್ನೆಸ್ ಮಾಡ್ಕೊಳಕ್ಕೆ, ಡೀಲ್ ಮಾಡ್ಕೊಳಕ್ಕೆ. ಸೊ ನೀವೇನ್ ಕೇಳ್ತಾ ಇದ್ದೀರಾ, ಆನ್ ಡೆಡ್ ಲೈನ್ ಯಾಕೆ ಹಾಕ್ಬೇಕು, ಡೆಡ್ ಲೈನ್ ಇಲ್ಲ ಅಂದ್ರೆ ಇರ್ಲಿ ಬಿಡಿ, ಅದು ಯಾವ ದಿವಸ ಬೇಕಾದ್ರು ಅಂತೇಳಿ. ಸೊ ಇದು ರೆಡ್ ಟೇಪಿಸಮ್ ಅಲ್ವಾ, ಡೀಲ್ ಮಾಡ್ಕೊಳಕ್ಕೆ ಅಲ್ವಾ ಇದು? ಇದು ನೀವು ಟೈಮ್ ಲೈನ್ ಬೇಡ ಅಂತ ಹೇಳ್ತಾ ಇರೋದು, ಟೈಮ್ ಲೈನ್ ಇಲ್ಲ ಯಾಕೆ ಅದನ್ನ ಹಾಕಕ್ ಹೋಗ್ತಾ ಇದೀರ ಅಂತೇಳಿ. ಟೈಮ್ ಲೈನ್ ಇಲ್ಲ ಅಂತಂದ್ರೆ ಅದು ರೆಡ್ ಟೇಪಿಸಮ್ ಆಗಲ್ವಾ? ಟೈಮ್ ಲೈನ್ ಇಲ್ಲ ಅಂತಂದ್ರೆ ಆಡಳಿತ ಕುಸ್ತು ಹೋಗಲ್ವಾ? ಟೈಮ್ ಲೈನ್ ಇಲ್ಲ ಅಂತಂದ್ರೆ ಯಾವುದೇ ರಾಜ್ಯ ಸರ್ಕಾರಗಳ ಹಕ್ಕು, ಚುನಾಯಿತ ಸರ್ಕಾರಗಳ ಹಕ್ಕು ಕಿತ್ಕೊಂಡು ಹೋಗಲ್ವಾ? ದೆಹಲಿಯಲ್ಲಿ ಆದ ಹಾಗೆ, ಜಮ್ಮು ಕಾಶ್ಮೀರದ ಆದ ಹಾಗೆ ಕಿತ್ಕೊಂಡು ಹೋಗಲ್ವಾ? Madam, dear madam, respected madam, president madam, in the exercise of constitutional discretion by the president under Article 201 of the Constitution of India, justiciable. In the exercise of constitutional discretion, ಸ್ವಯಂ ನಿರ್ಣಯ ಅಂದ್ರೆ ಸ್ವತಂತ್ರ ನಿರ್ಣಯನ ತೆಗೆದುಕೊಳ್ಳಕ್ಕೆ by the president under Article 201 of the Constitution India justiciable. 201ರಲ್ಲಿ ಅವರು ತಗೊಳ್ಳೋಕೆ ಅವಕಾಶ ಇದೆ ರಾಷ್ಟ್ರಪತಿ. Constitutional direction is the exercise of constitutional discretion by the president under Article 201 of the Constitution of India justiciable. 200 section 201ನ್ನ apply ಮಾಡಬಹುದು. ಅಪ್ಲೈ ಮಾಡಬಹುದಾ ಅಂತ ಹೇಳಿ ಈಗಾಗಲೇ ರಿವ್ಯೂ ಆಗಿದೆ. ರಿವ್ಯೂ ಆಗಿದೆ ಯಾವಾಗ ಅಂದ್ರೆ ಇಂದಿರಾ ಗಾಂಧಿ ಅವರು 1975 ಅಲ್ಲಿ ಎಮರ್ಜೆನ್ಸಿ ತಂದ. ಆ ಎಮರ್ಜೆನ್ಸಿನ ತರಬೇಕಾದ್ರೆ ಆಗ ಸುಪ್ರೀಂ ಕೋರ್ಟ್ ಇದನ್ನೇ ಹೇಳಿತ್ತು, ನೀವು ತರಕ್ ಆಗಲ್ಲ ಅಂತ ಹೇಳಿ. ಕೊನೆಗೆ ಸುಪ್ರೀಂ ಕೋರ್ಟ್ ಜಡ್ಜನ್ನೇ ಚೇಂಜ್ ಮಾಡಿದ್ರು. ಸೊ ಅಲ್ಲಿದೆ, ನೀವು you can't, ರಾಷ್ಟ್ರಪತಿಗಳು ಹೆಂಗೆಂಗೋ ಏನೇನೋ ಮಾಡೋಕ್ಕಾಗಲ್ಲ, ಮಾಡಬೇಡಿ. ಜೈಲ್ ಸಿಂಗ್, ಜ್ಞಾನಿ ಜೈಲ್ ಸಿಂಗ್ ಬಹಳ ಸ್ಪಷ್ಟವಾಗಿ ರಾಜೀವ್ ಗಾಂಧಿಯವನ್ನ ಚೆನ್ನಾಗಿ ಆಟ ಆಡಿಸಿದ್ರು. ಸೊ ಆ ಒಂದು ಕಾನೂನೇ ಇದು 201. ಇದು ಬಹಳ ನಮ್ಮ ದೇಶದ ಇತಿಹಾಸ ಎಲ್ಲ ಆಗೋಗಿದೆ, ಎಲ್ಲ ಆಟಗಳು ಆಗೋಗಿದೆ, ನೀವು ಇನ್ನೊಂದ್ಸಲ ನೋಡ್ಬೇಕಷ್ಟೇ. ಸೊ ಈ ಆಟನ ಪುನರಾವರ್ತನೆ ಮಾಡೋದಕ್ಕೆ ಮೇಡಮ್ ಕೇಳ್ತಾ ಇದ್ದಾರೆ, dear madam, respected madam. In the absence of constitution ಅಲ್ಲಿ ಏಳನೇ ಪ್ರಶ್ನೆ, in the absence of constitutionally in the absence of constitutionally prescribed timeline and the manner of exercise of powers by president, can timeline be imposed and the manner of exercise of prescribed through judicial orders for the exercise of the discretion by the president under Article 201, the Constitution of India?
In the absence of constitutionally prescribed timeline and the manner of exercise of powers by president, can timeline be imposed and the manner of exercise be prescribed through judicial orders? Yes. ಈಗ ಆಲ್ರೆಡಿ ಕಾವೇರಿ ಆರ್ಡರ್ ಆಗಿದೆ. ನಾನು ಆಗ್ಲೇ ಹೇಳಿದಾಗೆ ಬೊಮ್ಮಾಯಿ ಮತ್ತು ವರ್ಸಸ್ ಸೆಂಟ್ರಲ್ ಗವರ್ಮೆಂಟ್ ಅಲ್ಲೂ ಆ ತೀರ್ಮಾನಗಳಾಗಿದ್ದಾವೆ. ಸೊ ಒಂದ್ಸಲ ಸುಪ್ರೀಂ ಕೋರ್ಟ್ ಆರ್ಡರ್ ಆಡಿದ್ಮೇಲೆ so it can't be reverse madam, ಅದು ರಿವರ್ಸ್ ಮಾಡೋಕ್ಕಾಗಲ್ಲ. ಮತ್ತು ಕಾನ್ಸ್ಟಿಟ್ಯೂಷನ್ ಪರವಾಗಿದೆ, ನೀವು ಕಾನ್ಸ್ಟಿಟ್ಯೂಷನ್ ಪರವಾಗಿ ವರ್ತಿಸ್ಬೇಕಾಗುತ್ತೆ ಮತ್ತು ಅದನ್ನು ಪಾಲಿಸ್ಬೇಕಾಗುತ್ತೆ. ಇದು ಈಗಾಗಲೇ ಹೇಳಾಗಿದೆ, ಮತ್ತೊಮ್ಮೆ ಬಹುಶಃ ಅದನ್ನೇ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಈಗ ಅದು ತಜ್ಞರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ ಈಗ. In the light of constitutional scheme governing the powers of the president, is the president required to seek advice of the Supreme Court by way of reference under Article 143 of the Constitution of India and take opinion of the Supreme Court when the governor reverses a bill for the president's assent or otherwise? In light of constitutional scheme governing of the powers of the president, is the president required to seek advice of the Supreme Court by way of reference under Article 143? So ನಾವು ಸುಪ್ರೀಂ ಕೋರ್ಟ್ನ ಸಲಹೆ ಪಡಿಬೋದಾ ಅಂತ ಹೇಳಿ, ಸಲಹೆ ಪಡೆಯೋದಕ್ಕೆ ಸುಪ್ರೀಂ ಕೋರ್ಟ್ ಅಂದ್ರೆ ನೀವು ಆ ಕೇಸ್ ನಿಮ್ಗೆ ಯಾವ ಪರ್ಟಿಕ್ಯುಲರ್ ಕೇಸ್ ಸುಪ್ರೀಂ ಕೋರ್ಟ್ ಅಲ್ಲಿ ಇದ್ರೆ ನಿಮ್ಗೆ ಸಲಹೆ ಇದೆ, ಅನ್ಲೆಸ್ ನಿಮ್ಗೆ ಆ ಸಲಹೆ ಇಲ್ಲ. ಇದು ಈಗಾಗಲೇ ಹೇಳ್ತಾ ಇರ್ತಕ್ಕಂಥದ್ದು. India and court when governor reverses a bill for the president assent otherwise. President ಅವರು ಕಳಿಸಿದ್ಮೇಲೆ, ಪ್ರೆಸಿಡೆಂಟ್ ಕಳಿಸಿದ್ಮೇಲೆ ನಿಮ್ಗೂ ಸಹ ಪ್ರೆಸಿಡೆಂಟ್ಗೂ ಕೂಡ ಟೈಮ್ ಲೈನ್ ಇಲ್ಲ. ನಿಮ್ಗೂ ಅದನ್ನ ತುರ್ತಾಗಿ ನೀವು ಅದನ್ನ ಬಿಲ್ ಪಾಸ್ ಮಾಡ್ಬೇಕು, ಇಲ್ಲ ರಿಜೆಕ್ಟ್ ಮಾಡ್ಬೇಕು, ಕಳಿಸ್ಬೇಕು. ಅದನ್ನ ಮತ್ತೆ ಸಂಸತ್ತು, ಯಾವುದು ಸಂಸತ್ತು ಅಥವಾ ವಿಧಾನಸಭೆಯಲ್ಲಿ ತೀರ್ಮಾನ ಮಾಡಿ ಅವರು ರಾಜ್ಯಪಾಲರು ಕಳಿಸ್ತಾನೆ ಅವರು ಪಾಸ್ ಮಾಡಿ ಫೈನಾನ್ಸ್ ಬಿಲ್ ಆಗುತ್ತೆ. ಸೊ ಇದು ವೆರಿ ಬೇಸಿಕ್ ಕಾನ್ಸ್ಟಿಟ್ಯೂಷನ್. ಸೊ ಆ ಕಾನ್ಸ್ಟಿಟ್ಯೂಷನ್ಗೆ ಅವರು ಕೇಳ್ತಾ ಇರ್ತಕ್ಕಂಥದ್ದು ಬಹಳ ದೊಡ್ಡ ಇವತ್ತು ಇಡೀ ಕಾನೂನು ತಜ್ಞರಿಗೆ ಒಂದು ನಗೆ ಪಾಟ್ಲು. In light of the constitutional scheme governing the powers of the president, is the president required to seek advice of the Supreme Court by reference under Article 143 Constitution India and take the opinions of Supreme Court when the governor reserves bill for the president's assent or otherwise? So ಅದಕ್ಕೆ ನೀವು you can't hold the bill under section 143 long time. ಅದಕ್ಕೊಂದು ಟೈಮ್ ಲೈನ್ ಇದೆ, ಆ ಟೈಮ್ ಲೈನ್ ಕೆಲಸ ಮಾಡಿ ಅಂತ ಹೇಳಿದೆ. ಆ ಮಾಡಿ ಟೈಮ್ ಲೈನ್ ಬೇಕಾ ಅಂತ ಕೇಳ್ತಾ ಇದ್ದೀರಾ. ಟೈಮ್ ಲೈನ್ ಯಾಕೆ ಇರಬಾರ್ದು? ರೆಡ್ ಟೇಪಿಸಮ್ ಮಾಡ್ಬೇಕಾ? ಯಾಕೆ ಇರಬಾರ್ದು?
Are the decisions of the governor and the president under Article 200 and Article 201 of the Constitution of India, respectively, justiciable at a stage anterior into the law coming into force? Is it permissible for the court to undertake judicial adjudication over the contents of bill in any manner before it becomes law? Yes, content ಆಗುತ್ತೆ, ಕೋರ್ಟ್ ಇದನ್ನು ತಗೋಬಹುದು. ಇದು ಮೇಡಮ್ ಕೇಳ್ತಾ ಇದಾರೆ. ಸೊ ಇದಕ್ಕೆ ಇದೆಲ್ಲ ಯಾರು ಬಹುಶಃ ಧನ್ಕರ್ ಅವರ ಡ್ರಾಫ್ಟ್ ಅನ್ಸುತ್ತಿದ್ದು ಅವ್ರು ಹಾಕೊಟ್ಟಿದ್ದಾರೆ, ಇವರು ಅದನ್ನ ಮೇಡಮ್ ಕಳಿಸ್ಕೊಟ್ಟಿದ್ದಾರೆ. Into the law coming to the force ಬರಕ್ ಮುಂಚೆನೆ ನೀವು ಹೆಂಗೆ ನೀವು ತೀರ್ಪನ್ನ ಕೊಡ್ತೀರಾ ಅಂತ. Can the exercise of constitution powers, 10ನೇ ಪ್ರಶ್ನೆ, can the exercise of constitution powers and the orders of by president, governor be substituted in any manner under Article 142 of the Constitution of India? Can the exercise of constitutional powers and the orders of president, governor be substituted any manner under Article 142 of Constitution? Yes. ಯಾವುದೇ ಆದೇಶವನ್ನ ಸೆಕ್ಷನ್ ಆರ್ಟಿಕಲ್ ಅಲ್ಲಿ 142 ಮೂಲಕ ಅದನ್ನ ತಡಿಬಹುದು ಸುಪ್ರೀಂ ಕೋರ್ಟ್. ಅದಕ್ಕೆ ರಿವ್ಯೂ ಇದೆ, ಅದೇ 142. ಅದನ್ನೇ ಧನ್ಕರ್ ಅವರು ಟೈಮ್ ಬಾಂಬ್, ಏನು ನ್ಯೂಕ್ಲಿಯರ್ ಬಾಂಬ್ ಅಂತ ಕರಿಬಹುದು ಇದೆ. 11 question. Is a law made by the state legislature a law in force without the assent of the governor granted under Article 200 of the Constitution? Yes. ನೀವು 3 ತಿಂಗಳಿಗೆ ಒಪ್ಪಿಗೆ ಕೊಡ್ಲಿಲ್ಲ ಅಂತಂದ್ರೆ, ಗವರ್ನರ್ ಅದಕ್ಕೆ ರಿವ್ಯೂನು ಮಾಡ್ಲಿಲ್ಲ ಅಂತಂದ್ರೆ, ತಿರ್ಗಾ ಹೇಳಲಿಲ್ಲ ಅಂತಂದ್ರೆ ಅದು ಕಾನೂನಾಗಿದೆ ಅಂತಲೇ ಅರ್ಥ. ಅದು ಕಾನೂನಾಗಿದೆ ಅಂತಲೇ ಅರ್ಥ. ಎಸ್, ಸಂವಿಧಾನದಲ್ಲಿ ಇದೆ ಅದು. ರಾಜ್ಯಪಾಲರು ಒಪ್ಪಿಗೆ ಕೊಡ್ಲಿಲ್ಲ ಅಂದ್ರೆ ಕಾನೂನೇ ಆಗಲ್ಲ. ಅಂದ್ರೆ ಮೇಡಮ್ ಇಲ್ಲಿ ಬಹಳ ಸರಳವಾಗಿದೆ ಪ್ರಶ್ನೆ. ರಾಜ್ಯಪಾಲ ಒಪ್ಪಿಗೆ ಕೊಟ್ಟರು ಕೊಡದೇ ಇದ್ರು ಕಾನೂನು ಆಗುತ್ತೆ. ಕೊಡದೇ ಇದ್ರೆ ಕಾನೂನು ಆಗ್ಬಾರ್ದು ಅಂತ ನೀವೇನಾರು ಅಂದ್ರೆ ಕಾನೂನು ಮಾಡೋರು ಯಾರು? ಶಾಸಕಾಂಗವೇ ಅಥವಾ ರಾಜ್ಯಪಾಲರೇ ಅನ್ನೋ ಪ್ರಶ್ನೆ ಬರುತ್ತೆ. ಇದು ಕಾನ್ಸ್ಟಿಟ್ಯೂಷನಲ್ ರಿಫ್ಟ್ ಬರುತ್ತೆ. ಸೊ ಅಲ್ಲಿಗೆ ರಾಜ್ಯಪಾಲರು ರಿವ್ಯೂ ಮಾಡ್ಬೋದು, ಅಡ್ವೈಸ್ ಮಾಡ್ಬೋದು, ಅಥವಾ ರೀಸೆಂಡ್ ಮಾಡ್ಬೋದು. They can't hold and not drag. ಅದನ್ನ ನಿಲ್ಸೋ ಹಾಗಿಲ್ಲ. ಇವತ್ತು ಕರ್ನಾಟಕದಲ್ಲಿ ಇದೇ ಸ್ಥಿತಿ ಇದೆ. ಕರ್ನಾಟಕದ ಒಂದು ಏನು ಮುಜರಾಯಿ ಬಿಲ್ ಅನ್ನ ಹಾಗೆ ಇಟ್ಕೊಂಡು ಕೂತಿದೆ. ಸೊ ಅದಕ್ಕೆ ಟೈಮ್ ಲೈನ್ 2 ತಿಂಗಳು 3 ತಿಂಗಳಲ್ಲಿ ನೀವು ಮಾಡಿಲ್ಲ ಅಂದ್ರೆ ಅದು ಕಾನೂನು ಆಗಿದೆ ಅಂತಲೇ ಅರ್ಥ. ಸೊ ಅದು ಯಾಕೆ ಕಾನ್ಸ್ಟಿಟ್ಯೂಷನ್ ಹಂಗ್ ಮಾಡಿದೆ ಅಂತಂದ್ರೆ, 3 ಅಂಗಗಳಿಗೆ ಒಂದು ಅಂದ್ರೆ ಯಾವುದೇ ಅಂಗ ಯಾವ್ದ್ರ ಮೇಲೆ ಸವಾರಿ ಮಾಡಬಾರ್ದು ಅಂತ ಇದ್ದಿದ್ದು. ಈಗ ರಾಜ್ಯಪಾಲರು ಸರ್ಕಾರದ ಮೇಲೆ ಸವಾರಿ ಮಾಡೋದಕ್ಕೆ ಸಾಧ್ಯವಿಲ್ಲ. ಅಂದ್ರೆ ನಾನು ಬಿಲ್ ಮೇಲೆ ಕೂತ್ಕೋತೀನಿ, ನೀವು ಬಿಲ್ ಯಾವುದೇ ಬಿಲ್ಲನ್ನ ಪಾಸ್ ಮಾಡಲ್ಲ ಅಂತ ಅಂದ್ರೆ ಸರ್ಕಾರ ಯಾಕೆ ಬೇಕು, ಸರ್ಕಾರ ಯಾಕೆ ನಡಿಬೇಕು? ಇದನ್ನೇ ತಾನೇ ದೆಹಲಿಯ ಲೆಫ್ಟಿನೆಂಟ್ ಗವರ್ನರ್ ಮಾಡಿದ್ದು? ಇದನ್ನೇ ಅಲ್ವಾ ಲೆಫ್ಟಿನೆಂಟ್ ಗವರ್ನರ್ ಮಾಡಿದ್ದು? ಇದನ್ನೇ ಅಲ್ವಾ ಜಮ್ಮು ಕಾಶ್ಮೀರ ಮಾಡಿದ್ದು? ಕಾರಣ ಯಾವುದೇ ರಾಜ್ಯ ಸರ್ಕಾರದ ಬಿಲ್ಗಳನ್ನ ರಾಜ್ಯಪಾಲ ಪಾಸ್ ಮಾಡಲ್ಲ ಅಂತಂದ್ರೆ ಮುಗ್ದಾಯ್ತಲ್ಲ. There is no constitution. ಆಗ ಕಾನ್ಸ್ಟಿಟ್ಯೂಷನ್ ಗವರ್ಮೆಂಟ್ ಬೇಕಾಗೇ ಇಲ್ಲ. ಯಾರು ಬೇಕಾಗ್ತಾರೆ ಆಗ? ರಾಜ್ಯಪಾಲರಿದ್ರೆ ಸಾಕು ಅನ್ನೋ ತರ ಆಗುತ್ತೆ. That is nothing but president rule, president rule, president representative governor, governor will run the government. Now that is not possible in Constitution of India. In view of proviso of Article 145, Section 3 of the Constitution of India is not mandatory for any bench of the High Court, Honorable Court, first decide to whether a question involved in the proceedings before it such nature which involves substantial questions of law, interpretation of Constitution, and refer to the bench of the minimum 5 judges. 5 judges ಗೆ ನೀವು ರಿವ್ಯೂ ಕೊಡೋದಕ್ಕೆ ಸಾಧ್ಯ. 13ನೇ ಪ್ರಶ್ನೆ, do the powers of Supreme Court order Article 142 Constitution of India limited to matters of procedural law, or Article 142 of the Constitution of India extends the issuing directions, passing orders which are contrary to or inconsistent with existing substantive or procedural provisions of the Constitution or law in force? ಕಾನೂನು ಅಸಂವಿಧಾನಿಕವಾಗಿದೆ ಅಂತಂದ್ರೆ, ಜನಗಳಿಗೆ ವಿರುದ್ಧವಾಗಿದೆ ಅಂತಂದ್ರೆ ಸುಪ್ರೀಂ ಕೋರ್ಟ್ 142 ನ ಬಳಸಬಹುದು. ಇದು ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು, ಬಳಸಬಹುದು, ಬಳಸಬಹುದು ಮೇಡಮ್. ನೀವು ಕೇಳಿದಿರಾ, ಸುಪ್ರೀಂ ಕೋರ್ಟ್ ಇದು ಉತ್ತರ ಹೇಳುತ್ತೆ, ಬಳಸಬಹುದು. ಕೊನೆ ಪ್ರಶ್ನೆ, does the Constitution bar any other jurisdiction of the Supreme Court to resolve disputes between union government and state governments except by the suit under Article 131 Constitution of India? ಪರಿಹಾರ ಮಾಡ್ಬೋದಾ? ಮಾಡ್ಬೋದು. ಕಾವೇರಿ ವಿವಾದ ಆಗಿದ್ದು ನೋಡಿದ್ವಿ, ಮಾಡಿದ್ದು ನೋಡಿದ್ವಿ, ಪರಿಹಾರ ಮಾಡಿದ್ದಿಲ್ಲ. ಮತ್ತು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ಯಾವುದೇ ಅನುದಾನ ಕೊಡಲ್ಲ ಅಂತ ಹೇಳಿ ಡಿಸೈಡ್ ಮಾಡಿದಾಗ ಅದಕ್ಕೆ ಸುಪ್ರೀಂ ಕೋರ್ಟ್ ಇಂಟರ್ವ್ಯೂನ್ ಮಾಡಿದೆ. ಆ ಇಂಟರ್ವ್ಯೂನ್ ಮಾಡಿ ಅವ್ರಿಗೆ ಆರ್ಡರ್ ಮಾಡಿದೆ. ಅದೇ 142 ಸೆಕ್ಷನ್ ಆರ್ಟಿಕಲ್ 142 ಮೂಲಕನೇ ಉತ್ತರ ಕೊಟ್ಟಿದ್ದು. ರಾಜ್ಯ ಸರ್ಕಾರದ ಯಾವುದೇ ಬಿಲ್ಗಳನ್ನ ಪಾಸ್ ಮಾಡಲ್ಲ ಅಂತ ಹೇಳಿ ಮತ್ತು ಸಚಿವರಿಗೆ ಪ್ರಮಾಣ ವಚನ ಕೊಡಲ್ಲ ಅಂತ ಕೂತ್ಕೊಂಡ್ರೆ ಗವರ್ನರ್, ಸೊ ಆಗ 142 ನ ಆರ್ಟಿಕಲ್ 142 ನ ಸುಪ್ರೀಂ ಕೋರ್ಟ್ ಬಳಸುತ್ತೆ, ರಾಜ್ಯಪಾಲರಿಗೆ ಕಡಿವಾಣ ಹಾಕುತ್ತೆ. ರಾಜ್ಯಪಾಲ ಅವರು ಅವ್ರ ಹೆಸರಲ್ಲಿ ಅಧಿಕಾರ ನಡೆಯುತ್ತೆ, ಆದ್ರೆ ಅವ್ರಿಗೆ ಅವರು ಸರ್ಕಾರವನ್ನ ತಡೆಯೋ ಹಾಗಿಲ್ಲ, ಸರ್ಕಾರದ ಅಡ್ಮಿನಿಸ್ಟ್ರೇಷನ್ ನಿಲ್ಲಿಸೋ ಹಾಗಿಲ್ಲ. ಸೊ ಏಪ್ರಿಲ್ ಈ 12th of the court in first rule that president must take a decision on the bills reserved by the governor within 3 months. ಏನಾದ್ರು ರಾಜ್ಯಪಾಲರು ಕಳಿಸಿದ್ರೆ 3 ತಿಂಗಳು ಕೊಡಬೇಕು.
ಇದು ಇಲ್ಲಿ ಕಾನ್ಸ್ಟಿಟ್ಯೂಷನ್ ಇದೆ. ಮತ್ತು ರಾಜ್ಯಪಾಲ ಒಂದ್ ತಿಂಗಳ ಉತ್ತರ ಕೊಡ್ಬೇಕು. ಒಂದ್ ತಿಂಗಳ ಉತ್ತರ ಕೊಡ್ಲಿಲ್ಲ ಅಂತಂದ್ರೆ, ಒಂದ್ ತಿಂಗಳಲ್ಲಿ ಉತ್ತರ ಕೊಡ್ಲಿಲ್ಲ ಅಂತಂದ್ರೆ ಅದು ನಮ್ಗೆ ಉತ್ತರ ಸಿಕ್ಕಲ್ಲ. ಅಂದ್ರೆ ಅಧಿಕಾರವೇ ನಡೆಯಲ್ಲ, ಆಡಳಿತವೇ ನಡೆಯಲ್ಲ. ಸೊ ಆಡಳಿತವೇ ನಡೆಯಲ್ಲ ಅನ್ನೋದಾದ್ರೆ ಹಾಗಾದ್ರೆ ಸರ್ಕಾರ ಯಾಕ್ ಬೇಕು, ಚುನಾವಣೆ ಯಾಕ್ ಬೇಕು, ಚುನಾಯಿತ ಪ್ರತಿನಿಧಿಗಳು ಯಾಕ್ ಬೇಕು? ರಾಷ್ಟ್ರಪತಿ ಮತ್ತು ರಾಜ್ಯಪಾಲ ಇದ್ರೆ ಸಾಕಲ್ವಾ? ಸೊ ಅಲ್ಲಿಗೆ ತಂದು ನಿಲ್ಲಿಸ್ತಾ ಇದಾರೆ ಮೇಡಮ್. ಸೊ ಇದಕ್ಕೇನು ಉತ್ತರ ಕೊಡ್ತಾರೆ ನೋಡೋಣ. ಇದು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ಪ್ರಶ್ನೆಗಳು ಹಾಕಿದರೆ ಮೇಡಮ್, ಅದಕ್ಕೆ ಉತ್ತರ ಏನ್ ಬರುತ್ತೆ ಅಂತ ಹೇಳಿ. ಹಾಗೆ ಇನ್ನು ಕೆಲವೇ ನನಗೆ ನಮ್ಮ ಆತ್ಮೀಯರಾದಂತಹ ಮತ್ತು ನಮ್ಮ ಚಾನಲ್ ಹಿತೈಷಿಗಳಾದಂತಹ ಮೋಹನ್ ಕಾತರ್ಕಿ ಅವರು ಕೂಡ ಒಂದು ಉತ್ತರವನ್ನ ಟ್ವೀಟ್ ಮಾಡಿ ಕಳಿಸಿದ್ದಾರೆ. ಸೊ ಅದೇನೇನು ಉತ್ತರಗಳು ಅಂತ ಹೇಳಿ ನಾನು ನಿಮಗೆ ಹೇಳ್ತೀನಿ. ಸೊ ಇದು ಸುಪ್ರೀಂ ಕೋರ್ಟ್ ಮುಂದೆ ಅವ್ರು ಹಾಕಿರ್ತಾರೆ. ಅಂದ್ರೆ ಸುಪ್ರೀಂ ಕೋರ್ಟ್ ಅನ್ನು ನಾವು ಕಂಟ್ರೋಲ್ ಮಾಡ್ತೀವಿ, ವಶಕ್ಕೆ ತೆಗೆದುಕೊಳ್ತೀವಿ ಅಂತ ಹೇಳಿ ದ್ರೌಪದಿ ಮುರ್ಮು ಹೇಳ್ತಾ ಇದ್ದಾರೆ. ಸೊ ಇದು ಸಾಧ್ಯವೇ? ಇದು ಸಾಧ್ಯವೇ? ಇದು ಸಾಧ್ಯವೇ? ಇದು ಸಾಧ್ಯವೇ? ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.